ಹಾಯ್ ಎಲ್ಲರಿಗೂ. ಇವತ್ತು ನಾನು ಹೇರ್ ಕಲರಿಂಗ್ ಮನೆಯಲ್ಲೇ ನ್ಯಾಚುರಲ್ಲಾಗಿ ಹೇಗೆ ಮಾಡ್ಕೊಳೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಪಾರ್ಲರ್ಗೆ ಹೋಗಿ ಬೇರೆ ಕೆಮಿಕಲ್ ಯುಕ್ತ ಕಲರಿಂಗ್ ಮಾಡಿಸ್ಕೊಳೋ ಅವಶ್ಯಕತೆ ಇರೋದಿಲ್ಲ. ಇದನ್ನು ಈಸಿಯಾಗಿ ಮನೆಯಲ್ಲೇ ಟ್ರೈ ಮಾಡ್ಬೋದು. ಬೇಕಾಗಿರೋದು ಇವಕ್ಕೆ ದಾಸವಾಳದ ಹೂವು ಒಂದು ಎಂಟು ಹತ್ತು ತಗೋರಿ. ನಾನಿಲ್ಲಿ ಒಬ್ಬರಿಗೆ ಅಂತ ಕಲಿಸ್ತಾ ಇದ್ದೇನಲ್ಲ, ಅಷ್ಟೇ, ಒಂದು ಐದಾರು ತೊಗೊಂಡಿದ್ದೀನಿ. ಆಮೇಲೆ ನೀಲಗಿರಿ ಎಲೆ ಎರಡು ಸ್ಪೂನು ಡಿಕಾಕ್ಷನ್ನು, ಒಂದು ಏಳು ಎಂಟು ಚೆಂಡು ಹೂವು, ಒಂದು ಚಿಕ್ಕ ಅಲೋವಿರಾ, ಎಂಟರಿಂದ ಹತ್ತು ಲವಂಗ, ಅರ್ಧ ಬೀಟ್ರೂಟು, ಒಂದು ಬಟ್ಲು ಮೆಹಂದಿ ಸೊಪ್ಪು. ಡಿಕಾಕ್ಷನ್ನು ಮಾಡ್ಕೋಬೇಕು ನಾನು ಈಗ. ಈಗ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಡಿಕಾಕ್ಷನ್ ಆಯಿತು. ಈಗ ರುಬ್ಬೋಕೆ ನೀರು ಬದಲಿ ಡಿಕಾಕ್ಷನನ್ನೇ ಯೂಸ್ ಮಾಡಿ. ಬೀಟ್ರೂಟ್ನ ತುರಿತಾ ಇದ್ದೇನೆ ನಾನು. ಜಾರಿಗೆ ಹಾಕೋಕ್ಕೆ ಸರಿ ಆಗುತ್ತೆ ಅಂತ ತುರಿತಾ ಇದ್ದೀನಿ. ನೀವು ಬೇಕಿದ್ದರೆ ಸುಮ್ಮನೆ ಹೆಚ್ಚು ಹಾಕೋಬೋದು. ದೊಡ್ಡ ಮಿಕ್ಸಿ ಜಾರ್ ತೊಗೊಳ್ರಿ. ಮೊದಲಿಗೆ ಮೆಹಂದಿ ಸೊಪ್ಪು, ನೀಲಗಿರಿ ಎಲೆ, ದಾಸವಾಳ ಹೂವು ತೊಟ್ಟು ತೆಗಿತಾ ಇದ್ದೀನಿ. ಚೆಂಡು ಹೂವು, ಬೀಟ್ರೂಟು. ಬೀಟ್ರೂಟು ನಿಮ್ಗೆ ಕಲರಿಂಗ್ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ರಿ, ಅಥವಾ ನಮಗೆ ಸ್ವಲ್ಪ ಭಾಳ ಅಷ್ಟು ಬೇಡ ಅಂತ ಅನ್ನಿಸ್ತು ಅದು ಜಾಸ್ತಿ ಆಗುತ್ತೆ ಅಂದರೆ ಸ್ವಲ್ಪ ಹಾಕ್ಕೊಳ್ರಿ ಬೀಟ್ರೂಟು. ಲವಂಗ, ಅಲೋವೆರಾ.
ಡಿಕಾಕ್ಷನ್ನು ಸೋಸ್ಕೊತಾ ಇದ್ದೀನಿ. ಈಗ ನೀರೇ ನಾವು ಹಾಕ್ಕೊಂಡು ರುಬ್ಕೊಳೋ ಬದಲು ಡಿಕಾಕ್ಷನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ರುಬ್ಕೋಬೇಕು. ಒಂದು ರೌಂಡ್ ಮಿಕ್ಸಿ ಹಾಕೋಣ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ರಾತ್ರಿ ಪೂರ್ತಿ ನೆನೆ ಇಟ್ಟು ಬೆಳಗ್ಗೆ ನೀವು ಹಚ್ಕೊಳೋದ್ರಿಂದ ಇನ್ನೂ ಚೆನ್ನಾಗಿ ಕಲರ್ ಬರ್ತೈತಿ ನೋಡಿ ಇಲ್ಲಿ. ಎರಡು ಡ್ರಾಪ್ ಕೊಬ್ಬರಿ ಎಣ್ಣೆ ಈ ಥರ ಹಾಕಿ ಮುಚ್ಚಿಡ್ರಿ. ಮಾರ್ನಿಂಗ್ ಬೆಳಗ್ಗೆ ಎದ್ದು ತಲೆಗೆ ಹಚ್ಕೊಂಡು ಅಪ್ಲೈ ಮಾಡಿ ಒಂದೆರಡು ಅವರ್ ಬಿಟ್ಟು ತಲೆ ಸ್ನಾನ ಮಾಡಿರಿ. ಅಪ್ಲೈ ಮಾಡಿದ ದಿನ ಇದು ಶಾಂಪು ಹಾಕಿ ತೊಳಿಬೇಡ್ರಿ. ನೆಕ್ಸ್ಟ್ ದಿನ ನೀವು ಶಾಂಪು ಹಾಕಿ ತೊಳೀರಿ. ಇದನ್ನು ತಿಂಗ್ಳಿಗೆ ಒನ್ ಟೈಮ್ ಮಾಡಿದರೆ ಸಾಕು. ನೀವು ಯಾವುದೇ ಥರ ಕೆಮಿಕಲ್ ಯುಕ್ತ ಪಾರ್ಲರ್ ಒಳಗೆ ಹೋಗಿ ಕಲರಿಂಗ್ ಮಾಡಿಸ್ಕೊಳೋ ಅವಶ್ಯಕತೆ ಇರಲ್ಲ. ಚೆನ್ನಾಗಿ ಕೂದಲೂ ಸ್ಟ್ರಾಂಗ್ ಆಗ್ತೈತಿ, ಆಮೇಲೆ ಶೈನಿಂಗ್ ಇರ್ತೈತಿ, ಕೂದಲು ಕೂಡ ಉದ್ದನೂ ಬರ್ತಾವೆ. ಒನ್ ಟೈಮ್ ಟ್ರೈ ಮಾಡಿರಿ. ನೋಡ್ಬೋದು, ಒಂದು ಎರಡು ಮೂರು ನಿಮಿಷ ಅಷ್ಟೇ ನಾನು ಈ ಮೆಹಂದಿ ತೆಗೆದಿದ್ದು ಜಾರಿಂದ. ಅಷ್ಟರೊಳಗೆ ಇಷ್ಟು ಒಳ್ಳೆ ಕಲರ್ ಸಿಕ್ಕಿದೆ.